ಪ್ರತಿಪಕ್ಷದವರು ಆರೋಪ ಮಾಡ್ತಾ ಇರೋದು ಏನಂತಂದರೆ, ಸೊ ನಿಮಗೆಲ್ಲೋ ಒಂದು ಲ್ಯಾಂಡ್ ಇರುತ್ತೆ, ಏನಂದರೆ ಬೆಂಗಳೂರಿನ ಆಚೆ, ಸೊ ಬಂದುಬಿಟ್ಟು ನೀವು ಬ್ರಿಗೇಡ್ ರೋಡಲ್ಲೋ ಅಥವಾ ವಿಧಾನಸೌಧ ಪಕ್ಕನೋ ಬದಲಿ ನಿವೇಶನ ಕೊಟ್ಟರೆ ರಾಜಕೀಯ ಪ್ರಭಾವ ಇಲ್ಲದೆ ಅದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯ ಅವರ ಪತ್ನಿ ಕೇಸಲ್ಲೂ ಕೂಡ ಕಮ್ಮಿ ಬೆಲೆ ಬಾಳುವಂಥ ಒಂದು ಜಮೀನನ್ನು ಸ್ವಾಧೀನಪಡಿಸಿಕೊಂಡು ನಿಮಗೆ ಒಂದು ಒಳ್ಳೆ ಏರಿಯಾದಲ್ಲಿ, ಹೈ ವ್ಯಾಲ್ಯೂ ಇರುವಂಥ ಏರಿಯಾದಲ್ಲಿ ಜಮೀನು ಕೊಟ್ಟಿದ್ದಾರೆ, ಇಲ್ಲಿ ರಾಜಕೀಯ ಪ್ರಭಾವ ಬಳಕೆ ಆಗಿದೆ ಅಂತ ಅವ್ರು ಮಾಡ್ತಾ ಇರೋ ಆರೋಪ.
ನೋಡಿ, ಆರೋಪ ಮಾಡೋದು ಸತ್ಯ, ಆಮೇಲೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಸತ್ಯಾಂಶ ಕೂಡ ಇರ್ಬೋದು. ಯಾಕೆಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯನವ್ರ ಹೆಸರು ಹೇಳ್ಕೊಂಡು ತುಂಬಾ ಜನ ಜೀವನ ನಡೆಸ್ತಾ ಇದ್ದಾರೆ. ಬೇರೆಯವರಲ್ಲಿ ಇವಾಗ ಸಿದ್ದರಾಮಯ್ಯನವ್ರು ಎಷ್ಟು 13 14 ಸೈಟ್ ಸಿಕ್ಕಿದೆ ಅವ್ರ ವೈಫ್ಗೆ, ಬಟ್ ಬೇರೆಯವ್ರಿಗೆ 400 300 ಎಲ್ಲ ಸೈಟ್ ಕೇಳ್ಕೊಂಡು ಬರ್ತಾ ಇದೀವಿ ನಾವು. ಸೊ ಅಫ್ಕೋರ್ಸ್ ಇವ್ರ ಹೆಸರು ಉಪಯೋಗ ಮಾಡ್ಕೊಂಡಿರೋಂಥದ್ದು ಸತ್ಯ. ಬಟ್ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನಾನು ಅಫ್ಕೋರ್ಸ್ ನಾನು ಅವ್ರ ಜೊತೆ ಇಲ್ಲ, ನಾನು ಅವ್ರ ಕಾನೂನು ಸಲಹೆಗಾರನಾಗಿದ್ದೆ. ನನ್ನ ಲೆಕ್ಕದಲ್ಲಿ ಇವತ್ತು ಅವರು ಯಾವ ರೀತಿಯಲ್ಲಿ ಅದನ್ನ ನಡ್ಸ್ಕೊಂಡ್ ಬಂದಿದ್ದಾರೆ ಕೇಸ್ನೇ, ಅದು ನಂಗೆ ಸರಿ ಕಾಣಿಸ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಮೊದಲಾಗಿ ಅವ್ರು ಬಂದು ಮಾತಾಡಬಾರ್ದಾಗಿತ್ತು, ಅವ್ರು ಬಂದು 62 ಕೋಟಿ ಅಂತ ಹೇಳಬಾರ್ದಾಗಿತ್ತು. ಇವೆಲ್ಲ ನನ್ನ ಮನಸ್ಸಲ್ಲಿರುವಂಥದ್ದು.
ಅಂದರೆ ನಿಮ್ಮ ಪ್ರಕಾರ ಸಿದ್ದರಾಮಯ್ಯ ಅವರು ಈ muda ಪ್ರಕರಣವನ್ನು ಹ್ಯಾಂಡಲ್ ಮಾಡೋ ರೀತಿ ಸರಿ ಇಲ್ಲ, ಅಲ್ಲಿ ಎಡವಿದ್ದಾರೆ ಅಂತ?
ಇಲ್ಲ, ನನ್ನ ಲೆಕ್ಕದಲ್ಲಿ ಖಂಡಿತವಾಗ್ಲೂ ಏನೋ ಒಂದು ತಪ್ಪಾಗಿದೆ, ಯಾಕೆಂದ್ರೆ ಅವ್ರ ಕಡೆಯಿಂದ. ಯಾಕೆಂತ ಹೇಳಿದ್ರೆ ಇವತ್ತು ಅವ್ರು ಮಾತಾಡಿರುವಂಥದ್ದು ಯಾರು 62 ಕ್ರೋರ್ ಅಂತ ಹೇಳಿರುವಂಥದ್ದು, ಜೊತೆಗೆ ಅವರು ಪದೇ ಪದೇ ಒಂದ್ 2-3 ಪ್ರೆಸ್ ಕಾನ್ಫರೆನ್ಸ್ ಮಾಡುವಂಥ ಅವಶ್ಯಕತೆನೇ ಇರಲಿಲ್ಲ. It's a simple issue of land acquisition. Land acquisition policy ಇರುತ್ತೆ, ಆ ಪಾಲಿಸಿ ಪ್ರಕಾರ ಇವ್ರು ನನಗೆ ಕೊಟ್ಟಿದ್ದಾರೆ, ನನಗೆ ಮಾತ್ರ ಅಲ್ಲ ಬೇರೆಯವ್ರಿಗೂ ಕೊಟ್ಟಿದ್ದಾರೆ. ಆಮೇಲೆ ಇವ್ರು ಇದ್ರಲ್ಲಿ ಸಿದ್ದರಾಮಯ್ಯನವ್ರು ಮಾತಾಡುವಂಥ ಅವಶ್ಯಕತೆ ಏನಿದೆ?
ಅಲ್ಲ ಇಷ್ಟು
ಅವ್ರು ಒಂದು ನಿಮಿಷ, ಈ ಜಮೀನು ಅವ್ರದ್ದು ಅಲ್ವೇ ಅಲ್ಲ, ಅವ್ರು
ಹೌದು, ಬಾಮೈದನಿಂದ.
ಮನೆಯವ್ರದ್ದು.
ಹೌದು
ಸೊ ಆ ಸಂದರ್ಭದಲ್ಲಿ ಇವ್ರಿಗೆ ಆಕ್ಚುಲಿ ಅದ್ರಲ್ಲಿ ಹಕ್ಕೇ ಇರೋಲ್ಲ. ಇವಾಗ ಇದೇ ಕೇಸು ನೀವು 7 ವರ್ಷದ ಕೆಳಗಡೆ ಆಗಿದ್ರೆ, ಅಂದ್ರೆ ಮದುವೆ ಆಗಿದ್ದು 7 ವರ್ಷದಲ್ಲಾದ್ರೆ it will be a dowry case, ನಾನು ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋಂಥದ್ದು.
ಹೌದು.
So actually this is totally unconnected to Siddaramaiah. Is totally, ಯಾಕೆಂತ ಹೇಳಿದ್ರೆ ನಾನು ಅವ್ರನ್ನ ತುಂಬಾ ಹತ್ರದಿಂದ ನೋಡಿದ್ದೀನಿ. He is not a corrupt man. ಅವ್ರು ಭ್ರಷ್ಟಾಚಾರದಲ್ಲಿ ಒಂದೇ ಒಂದು ದಿನ ಅವರು ಇನ್ವಾಲ್ವ್ ಆಗಿರ್ಲಿಲ್ಲ. ಈ ಕೇಸ್ ಇವಾಗ ಅವರ ಲಾಸ್ಟ್ ಪಾರ್ಟ್ ಆಫ್ ಕೆರಿಯರ್ ಅಲ್ಲಿ ಬರ್ತಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. Something has gone wrong in the manner of handling. Handling ಹೀಗೆ ನಡೆಸಬಾರ್ದಾಗಿತ್ತು. ಬಟ್ ಆ ಕಾರಣದಿಂದ ಇವತ್ತು ಗವರ್ನರ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ I don't agree.